ಯಾಕ ನಿಮ್ಮ ಹುಲ್ಲುದ ನಾವು ಹುಡ್ಲಾಗ ಎಮ್ ಸಿಕ್ಕಂದ ಲಕ್ವಾಗ ಕನ್ ಚಾಯ್ಸ್ ಹೊಡೆದು ಎಮ್ಮಿಗಿಲ್ಲ ಏನು ಏನ್ ಮಾಡ್ಲಿ ಒ ನಂದ ಟೈಮ್ ಬರ್ತೈತಿ ಈಗ ತೊಟ್ಟಲ್ಲಿ ಗಾಯಿ ಒಡ್ದತಿ ತೊಟ್ಲ ಕಟ್ಟ್ರದ ಆಗಲ್ಲ ನನ್ನ ಹೇಳು ಏನು ಮಾಡ್ಲಿ ನಿನ್ಗೋಸ್ಕರ ಎಣ್ಣೆ ಎಟ್ಟರ ಕಟ್ಟಬೇಕು ನಿನ್ ಹೋಗುದು ಹೋಗಿ ಉಂಡ್ಲಿ ಕಟ್ಟಿ ಬಿಡುದು ಈಗ ಉಣಕತ್ತಿಲ್ಲ ಊರು ತುಂಬಾ ಕಟ್ಟಿ ಬಿಡೋದು ಹೋಗಿ ಇರ್ತಾವ ನಮ್ಮಪ್ಪ ಬಂದ ನಮ್ಮಪ್ಪ ಬಂದ್ ಅನ್ಬೇಕ ಒಟ್ಟ ಯಾ ಸಂದೇಗ್ ಆದ್ರೂ ನಮ್ಮ ಅಪ್ಪ ಬಂದ್ ಅಂದ್ರಬೇಕು ಕಾಲ್ ಮರಲಿ ಹೊಡೆದಿರ್ಬೇಕು ಅವ್ ಹಂಗ ಮಾಡ್ಕೋಬೇಕು ಅವ್ ಬಂದ್ರೆ ಮಾಮನ ಬುಲೆಟ್ ಗಾಡಿ the చంద్ర చలువి నన్నుడి మొక్క హైకలి చందన తిట రీతనంగా పరతాళోడుతాడు కిరసూర నమ్మూరా ನಿಮ್ಮವ್ವನ ಹುಲ್ಲುದ್ನ ಹೂ ಉದಲಾಗ ಎಮ್ಮೆ ಸಿಕ್ಕುಂದರ ಕತೆಗೆ ಲಕ್ವಾ ಚಾಯ್ಸ್ ಹೊಡ್ದೆ ಹೆಮ್ಮೆಗಿಲ್ಲ ಹೆಂಗೆ ಅದೀ ಬಾ ನನಗೂ ಈ ತರ ಮರ್ಯಾದೆ ಕೊಡದ್ರ ರದಾರ್ ಅಂತೇಳಿ ತಿಳ್ಕೊಂಡಿದ್ದಿಲ್ಲ ಅರಾಮದನಪ್ಪಾ ಪಿಂಡ್ರಿ ಮಗನ ಯಾಕೆ ನಾವು ಯಾವರಾದರೂ ನಿನ್ನನ್ನು ಅಪಹರ್ಣ ಮಾಡಲು ಬಂದಿರುವೆ ರೀ ಕೇಳುವರಿಗೆ ಹದಿನೈದು ನೂರು ರೂಪಾಯಿ ಅಷ್ಟೇ ನನ್ನ ಅಂತ ಬಾ ಲವ್ ಮೇ ಆರ್ ಹೇಟ್ ಮೀ ಇಲ್ಲ ಲಾಚ್ ಲೊಚ್ ಕಿಸ್ ಮೀ ಬಾ ಅಣ್ಣ ಕಮಿಟರ್ ಒಂದು ನಾಲ್ಕು ಮಂದಿ ಬರ್ರಿ ಆಂಬುಲೆನ್ಸಿ ಫೋನ್ ಹಚ್ಚಿರಿ ಬಡ ಬಡ ನೀ ನೀಕಾ ಹೆನಾ ಹಾಕೋ ಹಂಗೆ ಕಾಣ್ತಾಳೆ ನನ್ನದು ಏ ಹಿಂಗ್ಯಾಕೆ ನಾಯಿತ್ತು ಒಂದು ಸಲ ಜೊಲ್ದಿ ಸುರಿಸ್ಕೊತ ಬೆನ್ನ ಹತ್ತಿ ಯಾಕೆ ಚಿನ್ನ ನನ್ನ ಪವಿತ್ರವಾದ ಪ್ರೀತಿನ ನಾಯಿ ಓಲಸ್ತಿ ಅದೆಂತ ನಾಯಿ ಪ್ರೀತಿನ ಒಂದು ಮೋತಿ ಒಂದು ನೋಡಂಗೇ ಇಲ್ಲ ಅವು ಆದ ಅಲ್ಲಿ ತ್ರಾಸ್ನಾಗ ಹತ್ತಾಗ ಮಾರ್ಯಾಗ ಹಂಗೆ ಹಿಂಗೆ ಹಂಗೆ ಇರ್ತಿರ್ತೈತಿ ಹದಿನೈದು ನೂರ ಕೊಟ್ಟ್ರನ ಬಿಡುದಿಲ್ಲ ಇದು ಹಡ್ರು ಹಡರ ಹತ್ತಿರ್ತ ನೀರೇ ಇಳಿಸಿ ಹೋಗ್ಯಾನ್ಲವ ಬಂದ ಅಲ್ಲ ಯಾವ್ದಾರ ಉದ್ಯೋಗ ಭಕ್ಷಿ ಮಾಡ ನನ್ನಂತ ಹುಡ್ಗ್ಯಾರ ನೀನು ಬೆನ್ನ ಹತ್ತಾರ ನಾಳೆ ಆ ಉದ್ಯೋಗ ಮಾಡ್ಬೇಕತ್ತನ್ ಖರೆ ಯಾರ ಲಿಂಬೆಕಾಯ ಕಂಚಿಕಾಯಿ ತುರ್ದು ಮಾಡಿಸಿ ಬಿಟ್ಟರೆ ರೀ ಅವ ಅವು ಮಾಡಿಸಿ ಯಾವ ಉದ್ಯೋಗ ಮಾಡಕ್ಕೆ ಹೊಕ್ಕನ್ ಬರ್ರಿ ಕಾಲು ಮರ್ಲಿ ಹೊಡೆಸ್ಕೊಳ್ಳು ಬಾಳೆ ನಮ್ಮದು ಹ್ಞೂ ಇವು ಮೀನ್ ನನಗೆ ಒಂದನೇತಿ ಇದ್ದಾಗ ಗೌರ್ಮೆಂಟ್ ನೌಕರಿ ಬಂದಿತ್ತು ಅಲ್ಲ ನೀನ ಒಂದನೇತಿ ಇದ್ದಾಗ ನೌಕರಿ ಬಂದಿತ್ತು ಬಂದಿತ್ತು ಅದೆ ಅಂತ ನೌಕರಿ ಮಾಡ್ತಿದ್ದೆವು ಯವ್ ಎಲ್ ಕೆ ಜಿ ಯು ಕೆ ಜಿ ಹುಡ್ಗುರ್ಗೆ ಟ್ಯೂಷನ್ ಹೇಳೋದು ಬಂದಿತ್ತು ನನಗೆ ಯಾವ್ದು ಏನು ಹೆತ್ತಿ ಹೇಳ್ತೀನಿ ನೋಡು ಎ ಪಾರ್ ಎಗ್ ರೈಸ್ ಬಿ ಪಾರ್ ಬಾಯ್ ಸಿ ಪಾರ್ ಚಿಕನ್ ಸಿಕ್ಸ್ಟಿ ಫೈ ಯಾಪಲ್ ಅಂದ್ರೆ ಹಂದಿ ಟೈಗರ್ ಅಂದ್ರೆ ಮಲ ಯಾಪಲ್ ಅಂದ್ರೆ ಹಂದಿ ಟೈಗರ್ ಅಂದ್ರೆ ಮಲ ಮಲಾ ಇದನ್ ಬಿಟ್ಟು ಯಾವ್ದಾರ ಉದ್ಯೋಗ ನೋಡು ಅದಕ್ಕೆ ಹೇಳಿದೆ ಸರ್ ನನಗೆ ಯಾರು ಈ ಕನ್ಯಾ ಕೊಡಲ್ರ ಕೈ ಕೈಕಾಲು ಬೀಳ್ತನಪ್ಪ ಯಾವ್ದಾರ ಒಂದು ಉದ್ಯೋಗ ಹಚ್ಚರಿ ಅಥವಾ ಆಜ್ಞಾ ಅದು ಕರ್ಕೊಂಡು ಹೋಗಿ ಬಜಾಜ್ ಫೈನಾನ್ಸ್ ಕಂಪ್ನಿಯಾಗ ಕೆಲ್ಸಕ್ಕೆ ಹಚ್ಚಿದ್ರಿ ಎಲ್ಲರ ಕೆಲಸ ಮಾಡ್ಬೇಕು ಈ ಕಂಪ್ನಿ ಒಳಗೆ ಒಟ್ಟ ಅದ್ರಾಗ ಈ ಫೈನಾನ್ಸ್ ಕಂಪ್ನಿ ಒಟ್ಟ ಕೆಲಸ ಮಾಡ್ಬಾರ ಸೈಕಲ್ ಮೊಟ್ರ್ ಕೊಡ್ತಾರ ಊರು ಊರ ಹಾಕಿ ಅವ್ರ ದಿವ್ಸಂಬ ಇವ್ರ ದಿವ್ಸೊಂಬ ಕಳಿಸಿ ಬಿಡ್ತಾರ ಯಾಕ ಕಳ್ಸೋಲ್ರ ನಮಗೂನು ಆಪತ್ತ ಜಡ್ ಜಾಪತ್ ಇರ್ತಾವ ಒಂದಿನ ಸೂಟಿ ಕೊಡ್ಬೇಕಾ ಸೂಟಿನ ಕೊಡ್ಲಿಲ್ಲ ಅವ್ರು ಸರಿ ಹಿಂಗಾದ್ರೆ ನಾನು ನೌಕರಿ ಮಾಡಂಗಿಲ್ಲ ಬಿಟ್ಟು ನಂದೆ ಹಂಗೇನ್ ಮಾಡಕ್ ಹೋಗಪ್ಪ ಒಳ್ಳೆ ತೊಂದೆ ಇತ್ರ ತೊಂದ್ರ ಫೋಟೋ ಹೊಡೆದ ನಮ್ ಗ್ರೂಪಿಗ ಹಾಕಂದ್ರು ಸರಿ ಸರ್ ಅಂದೆ ಎರಡು ದಿನ ಬಿಟ್ಟು ಲೈಟ್ ಆಗಿ ಜ್ವರ ಬಂದು ರಿಪೋರ್ಟ್ ಫೋಟೋ ಹೊಡೆದ್ ಗ್ರೂಪಿಗೆ ಹಾಕಿದೆ ಮೂರನೇ ದಿವಸ ನಮ್ಮ ಮಾಯ ತಿರ್ಕೊಂಡ್ಬಿಟ್ಲೋ ಹಾಕಿದ ಒಂದು ಜನ ಫೋಟೋ ಹೊಡೆದ ಗ್ರೂಪಿಗೆ ಹಾಕಿದೆ ಮೂರನೇ ದಿವಸ ಕೊಬ್ಬರಿ ತಿಡ್ಸಕತಿ ನಂದು ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಆ ಸಮಸ್ಯೆನ ನಾನು ಹಳಗಾಲ ಹಚ್ಚಿದ್ದು ಇನ್ನು ನಾವು ಮತ್ತೆ ಕಳ್ಸಬೇಕಲ್ಲ ನಾ ಪಟ್ನ ಸೆಲ್ಫಿ ಹೊಡೆದ ನಾನು ಕಳಿಸಿಬಿಟ್ಟೆ ಪಗಾರ ರೆಚ್ಚ ಮಾಡ್ತೀನಿ ತಾಪೀಸ ಕರೆಸಿ ಬಾಯಾಗಿ ಚಪ್ಪಲು ತುರುಕು ನೆತ್ತೆಗೆ ಆಗ್ತದೆ ತಿಳಿಯೊಂದಾಯ್ತು ನೆತ್ತ್ಯಾಗಾರ ತುರ್ಕಾರ ಅವ್ರು ಹ್ಞೂ ಬಿಟ್ರೆ ಮುಗನ್ಯಾಗ ಮೊದ್ಲು ಮುಗಂದ ಹಿಂಗೈತೆ ಯಾಕೆ ಯಾವ ಉದ್ಯೋಗನೂ ಮಾಡಬಾರ್ದು ಸ್ವಂತ ಬಿಸ್ನೆಸ್ ಮಾಡ್ಬೇಕಂತೇಳಿ ನಮ್ಮ ಅವ್ಗೆ ಹೇಳಿದೆ ನೋಡುವ ಹೆಂಗಾದ್ರೆ ಕೆಲಸ ಆಗಂಗಿಲ್ಲ ನನ್ನ ಕಾಲ ಮ್ಯಾಲ ನಾ ನಿಂತ್ಕೊಬೇಕಂದೆ ನಿನ್ನ ಕಾಲ್ಮ್ಯಾಗ ನೀನು ಮತ್ತು ನಿನ್ನ ಮಂದಿ ಕಾಲ್ಮ್ಯಾಗ ನಿಂತೇನಿ ಏ ಹ್ಯಾಂಗಲ್ರೋ ಮರ ಜೀವನ್ದಾಗ ನಿಂದ್ರು ಜೀವ್ನದಾಗ ನಿಂದ ನಿಂದ್ರಬೇಕಂದೆ ಆಯ್ತು ಬಿಡಪ್ಪ ಮನ್ಯಾಗ ಮತ್ತು ಅಕ್ಕಿ ಇದಾವು ಗ ಕೊಟ್ಟು ಉದ್ದಿನ ಬೇಳೆ ಇದಾವು ವಡಾ ಮಾಡ್ಕೊಡ್ತನು ಇಡ್ಲಿ ಮಾಡ್ಕೊಡ್ತನು ಮಾರ್ಕೊತಾ ಅಡ್ಯಾಡ ಅಂದಳ ಆತನ್ನಿ ಬಿಟ್ಟು ಗಂಟ್ಲೆ ಮಾಡ್ಕೊಟ್ಳು ಇಲ್ಲಿ ಬಾಗಲ್ ರೈಲ್ವೆ ಸ್ಟೇಷನ್ ಎಲ್ಲಿ ಮಂದಿ ಬಾಳ ಇರ್ತಾರ ಅಲ್ಲಿ ಚಾಲೂ ಮಾಡಿದೆ ಯಾರಿಗ ಇಡ್ಲಿ ಯಾರಿಗ ಇಡ್ಲಿ ಯಾರಿಗ ಇಡ್ಲಿ ಅಂದೆ ಇಡ್ಲಿ ಎಂಬತ್ ವರ್ಷದ ಮುದಕಿದ್ದಳು ಕರದ್ ಆಕಿ ನೀನ್ ಇಡುದ ನಾನು ಅಂತ ಎಡ್ಡ ತಗದು ಬಾಯಾಗ ಇಟ್ಟು ಆಕಿ ಹೊರದ್ದು ಹವಾಯಿ ಉದ್ಯೋಗ ಬ್ಯಾಡತ್ ಬಿಟ್ ಬಿಟ್ನಪ್ಪ ನೆಪ್ಪ ಯಾರಿಗೆ ಬೇಕು ಇಂಥ ಎಡಗರಕ್ಕಾಗಿ ನಾ ನಿನ್ನ ಮದ್ವೆ ಆಗ್ಬೇಕು ಹಾಗ ಹಾಗ ನಿನ್ನ ಹತ್ರ ಏನೈತಿ ಅಂತ ನಾನು ಮದುವೆ ಆಗ್ಬೇಕು ಎಲ್ಲರ ತಕ್ಕ ಏನೈತಿ ಅರ್ದ ಐತೆ ನನ್ನ ಕಡೆ ನಿನಗೆ ಏನು ಬೇಕು ಆಸ್ತಿ ಅಂತಸ್ತು ನೌಕರಿ ಬೇಕು ನೌಕರಿ ಬೇಕಾ ಯಾಕೆ ನೌಕರಿ ಇದ್ದಾವೆ ಬೇರೆ ಹೊಲ ಮನೆ ಇದ್ದಾವೆ ಬೇರೆ ಮಾಡ್ತಾನೆ ಬಾಳೆ ಬಾಳೆ ಇಬ್ರು ಕೂಡ ಮಾತಾಡ್ಕೊಂಡು ಒಂದೇ ಮಾಡ್ತಾರೆ ಅವರು ನಿಮ್ಮವ್ರು ನೌಕ್ರಿದಾವೆ ನೌಕ್ರಿದಾವ ಮತ್ತು ಎಲ್ಲರೂ ಮದ್ವೆ ಆಗಕತ್ತ ರೈತನ ಮಕ್ಳು ಏನು ಪಾಪ ಮಾಡಿ ಒ ನಿಮ್ಮ ನಿಮ್ಮ ಎಲ್ಲರದು ಹೆಸ್ರು ಬಿಟ್ಟರು ಬರ್ದಿಟ್ಟು ಏನು ಉರ್ಲಾಕೊಳ್ಳ ನಾ ನಿಮ್ಮವ್ರು ಮಿಕ್ಕೇತಪ್ಪ ನಮಗ ಅಂತ್ರು

ತೊಟ್ಲ್ ಗಾಯ ಒಡ್ದತಿ ತೊಟ್ಲ ಕಟ್ಟೋದು ಆಗಲ್ಲ ನನ್ನ ಭಾಳ ಹೇಳು ಏನು ಮಾಡ್ಲಿ ನಿಗೋಸ್ಕರ ಎಣ್ಣೆ ಎಟ್ರ ಕಟ್ಟಬೇಕತ್ತಿನ್ನ ಹುಗುದ ಹೋಗಿ ಉಣ್ಲಿ ಕಟ್ಟಿ ಬಿಡುದು ಈಗ ಉಣಕತ್ತಿಲ್ಲ ಊರು ತುಂಬಾ ಕಟ್ಟಿ ಬಿಡುದು ಹೋಕೆ ಇರ್ತಾವ ನಮ್ಮ ಅಪ್ಪ ಬಂದು ನಮ್ಮಪ್ಪ ಬಂದ ಅನ್ಬೇಕನ್ ಒಟ್ಟು ಯಾವ ಸಂದೇಹಾದ್ರು ನಮ್ಮ ಅಪ್ಪ ಅಂದ ಅಂದಿರ್ಬೇಕು ಕಾಲು ಮರಲಿ ಹೊಡೆದಿರ್ಬೇಕು ಅವು ಹಂಗೆ ಮಾಡ್ಕೋಬೇಕು ನನಗೋಸ್ಕರ ನೆನಗೋಸ್ಕರ ಏನಾರ ಏನು ಮಾಡಲಿ ಹೇಳು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಯಾರ ಪ್ರೀತಿಗೋಸ್ಕರ ಗೋಲ್ ಗುಮ್ಮತ್ ಕಟ್ಯಾರ ನೀ ಹ್ಞೂ ಅಂತ ನೋಡು ಹ್ಞೂ ಅಂದ್ರೆ ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ ಊರ್ ಬಸ್ ಸ್ಟ್ಯಾಂಡ್ನ್ಯಾಗ ನಾಲ್ಕು ಪೈಕಾನಿ ಕಟ್ಟಿಸ್ತೀನಿ ಪೈಕಣಿ ಹೌದು ಏನೇಕಾನಿ ಯಾಕೋ ಕಟ್ಟಿದ್ರೆ ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು ಈಗ ತಾಜ್ ಮಹಲ್ ಗೋಳು ಗುಮ್ಮತ್ ಕಟ್ಟಾರ ಯಾರಿಗೂ ಉಪಯೋಗ ಅದಾವ ಇಲ್ಲ ಪೈಕಾನಿ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕುತ್ತರ ನೆನಸ್ತಾರ ಬದ್ನೇಕಾಯಿ ಭತ್ತ ನೋಡ್ದೇನು ಬಂಡೆ ಬੁੰಡೆ ಬੁੰಡೆ ಹನಿ ಕಕ್ಕಲಿಲ್ಲ ನಿನ್ನ ತಿನ್ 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 ರುಡ ಆಗಿಬಿಟ್ಟಕ ನಿನಗೆ ಅದನ್ನ ತಿತ್ತಿರಬೇಕು ನೀನು ಹೋಗೋ ಹೋಗೋ ಇಂತ ಸಡಕದ ಮಧ್ಯ ಹೋಗಲಿ ಅಂತೀನಿ ಪೈಕನಿ ಪೈಕನಿ ಕಟ್ಟಿರಲಿಲ್ಲ ಅದರ ಮುಂದೆ ಒಂದು ಕುರ್ಚಿ ಹಾಕು ಕೈಯಾಗ ಒಂದು ಬಡಗಿ ಕೊಡು ಐದು ರೂಪಾಯಿ ಕೊಳ್ಳದು ಒಳ್ಳೆ ತಾಸದು ಐದು ರೂಪಾಯಿ ಕೊಳ್ಳದು ಒಳ್ಳೆ ತಾಸದು ಹುಚ್ಚೆದಿ ಶಾನಕಿದೆ ಅದಕನಿ ಹದಿನೈದು ದಿನಕ್ಕೆ ಒಂದು ಸलाईन ಹಚ್ಚಿಕೊಂಡು ಅಡ್ಡಾಡ್ತೀನಿ ಐದು ರೂಪಾಯಿ ತಗೋಬಾರ್ದು ಹತ್ತು ರೂಪಾಯಿ ತಗೋಬೇಕು ಮತ್ತೆ ಇಟ್ಟೊಂದು ಬಡ್ಗಿ ಕೊಡ್ತ ಬಾಗ್ಲಾ ಬಿಡುದ್ ನೀ ಹೇಳ್ರವ್ ಮನಿಗೋಗಿ ಮಾತಾಡೋದ್ ಶ್ರಾಕ್ ಕೇಳ್ರಿ ಯಾಕಂದ್ರೆ ಮಕ್ಳು ಮಾತು ಬಾರ್ ಅಂಗಡಿಯಾಗ ಮಕ್ಳು ಮಾತು ಬರ್ಬೇಕು ಅದ ಜಾಗದಾಗ ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಪೈಕಾನಿ ಕಟ್ಸಿದ್ರೆ ಒಟ್ಟಾಗ ಕುಂದರುದ ಅವ್ರು ಅದ್ರ ಕಟ್ಟಿಗೆ ಕೂಡ ಒಡ್ತಾರೆ ಮತ್ ಚರ್ಗಿ ಹಿಡ್ಕೊಂಡು ಗೆಳತಾರ್ ಕರ್ಕೊಂಡು ಹಿಡಿದು ಹೋಗ್ಬಿಡ್ತಾರೆ ಯಾಕಂದ್ರೆ ಅಲ್ಲಿ ಆದಾಗ ಮೀಟಿಂಗ್ ಚಾಲು ಆಕತಿ ಮಗ್ಲ ಮನೆಗೆ ಮನೆ ಕಂಡ ಮೂರ್ತುಲಿ ಬೋರ್ ಮಾಡಿ ಕೊಡ್ಸಿನ ನಾ ಗಂಡ ಯಾವಾಗ ಕೊಡ್ಸತ್ತಿನ ಹಟ್ಟು ಉಳಿತ ನೋಡಿ ಇವ್ವಾ ಆಕೆ ಅವನ ಜೋಡಿ ಹಾದ್ಳು ಇವನ ಜೋಡಿ ಹಾದಳು ಎಲ್ಲ ಮೀಟಿಂಗ್ ಅಲ್ಲೇ ಕೂಡಿರ್ತಾವ ಮನ್ ನಾಟಕ ಮುಗಿಸ್ ದಾರಿ ಹಿಡ್ದ ಬರಾಕ್ತಿದ್ನೆ ಇಬ್ಬರು ಕೂಡ ಚಾಲು ಮಾಡಿದ್ರು ಏನು ಅಕ್ಕ ಸಂಜಿದ ಆತನ ಅಂದಳು ಹೂ ತಂಗಿ ದೇವ್ರ ಮುಂದ್ ಉದ್ಮ್ ಕಡ್ಡಿ ಹೆಚ್ಚಿನಿ ರಂಗೋಲಿ ಗಂಗೋಲಿ ಹಾಕ್ಯ ಅಳ್ಕಂದ್ ಮಾಡೀನಿ ಇನ್ನು ಅದಕ್ಕೆ ನಾಟಕ ಗಟ್ಟಿ ಅಂದ್ ಗಂಡ ಬಂದ್ ಅಳ್ಕಂತ ತಿಂದು ಗಟ್ಟೆ ನೀ ಏನಂತ ತಿಳ್ಕೊಂಡಿ ಅಳ್ಕಂದ್ರ ಸಾಂಬಾರು ಗಟ್ಟೆನ್ ಅಂದ್ರ ಪಲ್ಯ ಇನ್ನು ಒಡವಡಕಂದಂದ್ರ ಹಿಟ್ಟಿನ ಜುನಕ ಇದೆ ಮಾಡಿದ್ರಲ್ಲ ಬರೇ ಇದ ಇಲ್ಲಿಂದ ಬಾಡ ನಡಿ ನಡೆ ನಂಗ ಜಾತ್ರೆ ಜಾತ್ರೆ ಏನಾನರ ಕೊಡ್ಸತ್ತೆ ಬಾ ಜಾತ್ರೆಗೆ ಏನು ಮಾಡ್ತೀ ಜಾತ್ರೆ ಕಾತ್ರೆ ಇರಂಗಿಲ್ಲ ಅಲ್ಲಿ ಬಾಗಲು ಕೂಡ್ ಸರ್ಕಲ್ ಹೋಗೋ ನಡೆ ಏನ್ರ ತಿಂದು ಬಿಡಕ ತೋರ್ ತುಮ ಏನೇನ್ ಮಾಡಿರ್ತಾರೆ ಇಲ್ಲಿ ಇಡ್ಲಿ ಚಲೋ ಬಾರಿ ಇಡ್ಲಿ ಏನು ಮಾಡ್ತೀ ವಡಾ ತಿನ್ನು ವಡಾ ವಡಾನಾ ಏ ಅದ್ರಾಗ ಅವನ ಕೈಯನ್ ತೂ ತಡ ತಿನ್ಬೇಕು ತಿರ ಚಲೋ ಮಾಡ್ತಾನೆ ನಾವು ಎಂತ ಬಟ್ಟ ಬಟ್ಟದ ನಾವು ಎಲ್ಲೆ ಹೋದ ನಿನ್ನ ಬಟ್ಟ ಇಲ್ಲವಂಗ ಬಟ್ಟ ಇಲ್ಲದ

ಹಿಂಗ ಹಾಕಿದ್ರೆ ಅದು ದೊಡ್ಡದಿಲ್ಲ ನಾನು ತಿನ್ನಕಿ ಉಂಗ್ರ ಉಂಗ್ರ ಕೂದ್ಲು ಗುಂಪಿ ಕೂದ್ಲಾ ಬಂದು ಪಾನಿಪುರಿ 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 ತಿನ್ಲ ದೇಶಿ ಫುಡ್ ಅದು ಆರೋಗ್ಯ ಕೊಳ್ಳೋದು ಪಾನಿ ಪುರಿ ಕಡಿಮೆ ತಿನ್ನು ಪಾನಿ ಬಾಳಸ ತಿನ್ನು ಯಾಕಂದ್ರ ಪಾನಿ ಒಳಗೆ ವಿಟಮಿನ್ ಸಿ ಇರ್ತದ್ರ ಎದ್ದೆದ್ದು ಕೊಡ್ತಾರ ಉಪ್ಪೆ ಇಲ್ಲಿ ಉತ್ಪತ್ತಿ ಪುಳಿಯೋಗರೆ ಗೊತ್ತಿದೆ ಬ್ರೋ ಅರೆ ಪುಳಿೋಗರೆ ಹ್ಮ್ ಪುಳಿೋಗರೆ ಕಮ್ಮಂದ ಬಿಡ್ತಾಳಕಿ ಅಂತದಂತ ತಿನ್ನಬೇಡ ಎಂ ಟಿ ಆರ್ ಪುಳಿೋಗರೆನ ತಿನ್ನು ಇನ್ ತೋರಿಸತಾರಿಲ್ಲ ಪಿಚರ್ ದಾಗ ಟಿವಿಯಗೆ ಎಂ ಟಿ ಆರ್ ಪುಳಿಯೋಗರೆ ತೇ ಟಮ್ಮ ಮಾಡಿ ತರನಿ ಅಗಳ ನಾವಲ್ಲ ವಲ್ಲ ಹುಳಿ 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 ಇರ್ತದೆ ಅನ್ವಲ್ಲಾ ಪಿઝા 버ગર ಹ್ಮ್ ಪಿઝા 버ગર ಮಾರೇಕನ ಯಾಕ ಅವನು ನೋಂಕಿ ಹ್ಞೂ ಗರಂ ಮಸಾಲೆ ಜಾಸ್ತಿ ಹಾಕಿ ಕೊಡ್ಕೀ ಪಿಜ್ಜಾ ಬರ್ಗರ್ ಭಾರಿ ಇರ್ತದೆ ಪಿಜ್ಜಾ ಸೇಮ್ ಚಪಾತಿ ಮೇಲೆ ನಾಯಿ ಅಂತಿ ಮಾಡ್ಕೊಂಡಂಗೆ ಇರ್ತದೆ ಏನು ತೋಳು ಮಾಡ್ಬಿಡ್ದು ಹಂದಿಗೆತ್ತು ನೆಕ್ ಕೊ ನಿಮ್ಮವ್ರ ಮನೆಯವ್ ರೊಟ್ಟಿ ಪಲ್ಯ ಮಾಡಿಡ್ತಾರೆ ಅಂತ ಬಿಡ್ತಾರೆ ಪಾನಿ ತಿಂದೆ ಕೋಬಿ ತಂದರೆ ನಿಮ್ಮವ್ರು ಹದಿನೈದು ರೂಪಾಯಿ ತಿನ್ನು ತಿಂದಿರ್ತೀರಿ ಹದಿನೈದು ನೂರು ರೂಪಾಯಿ ಬಿಲ್ಡಪ್ ಕೊಡ್ತೀರಿ ಇನ್ಸ್ಟಾಗ್ರಾಮ್ನಾಗ ನೀವೇನು ರೊಕ್ಕ ಖರ್ಚು ಮಾಡಿ ತಿಂದಿರಂಗಿಲ್ಲ ನಮ್ಮ ನಮ್ಮ ತಲೆ ಅಲ್ಲಿಗೋಳಿಸ್ ತಿಂದು ಮನೆ ಬಂದಿರ್ತೀರಿ ನಿಮ್ಮ ಹಾಗೆ ನಮ್ ಕಡೆಯಿಂದ ರೊಕ್ಕ ಇಸ್ಕೊಂಡು ಹೋಗಿ ಬಿಡಪ್ ಕೊಟ್ಟಿರ್ತಾರ ಅವ್ರ ಇಂಥ ಏನು ಕಮ್ಮಿ ಇಲ್ಲ ನೋಡಿ ಅಂತೀನಿ ನಾನು ಅದಕ್ಕ ಸರ್ಕಾರದವ್ರ ಬಹಳ ಚಲೋ ಮಾಡ್ಯಾರ ರೊಕ್ಕ ನಮಗ ಮಾಡ್ಯಾರ ಬಸ್ ಫ್ರೀ ನಮಗ ಮಾಡ್ಯಾರ ನಿಮಗೇನು ಮಾಡ್ಯಾರ ಇಂಥ ಉಪಾಧಿಪಿ ಆಗ ಕುಂಚಾರ ನಿಮ್ ಅವ್ರು ಮನೆಯಾಗ ಹೆಂಡ್ರ್ ಮಾತ್ ಕೇಳ್ತಾರ ಅದಕ್ ನಿಮ್ಗೆ ಮಾಡ್ಯಾರ ಎಲ್ಲ ಗಣ್ಮಕ್ಳು ಮಾತ್ ಕೇಳಿದ್ರ ನಮಗೂ ಏನ್ರ ಮಾಡ್ತಿದ್ರ ಮನ್ ಪೇಪರ್ನಾಗ ಓದ್ ಒಂದ್ ಇಟ್ ಖುಷಿ ಆಯ್ತಿ ನನಗೆ ಏನಂತ ನಮಗೂ ಎರಡು ಕೊಡ್ತಾರೆ ಕೊಡ್ತಾರ ಬಂದಾಗ ಇನ್ನ ಯಾವಾಗ ಬರ್ತಾವ್ ಬರ್ತಾವ್ ಈ ಕೆಲದು ಬರಬ್ರೈತಣ್ಣ ಇಲೆಕ್ಷನ್ ಅಂದ್ರೆ ಹಂಗೆ ಇರ್ಕೊಂಡು ಪ್ರಚಾರ ಮಾಡು ಮಂಗ್ಯನ ಮಕ್ಕಳು ನಾವು ಹ್ಯಾರಿಸ್ ಬಂದಿಂದ ಎಲ್ಲ ಯುವಕ ಬಚ್ಚಾರ ಪ್ರೀ ಮಾಡಿದ್ರು ಮಾಡಿದ್ರು ಆಧಾರ್ ಕಾರ್ಡ್ ತೋರಿಸಿ ಇವರು ಸೀಟ್ ತುಂಬ ಹಿಂಗತ್ ಅವ್ನು ಬಚ್ಚಾರ ತೆಗೆ ಸೀಟ್ ಸಿಗ್ಲಾರ ನಾಯಿಗತ್ತ ಜೋಲು ಸಾಲ ಮೈಮೇಲ್ ಬಿದ್ದು ಅಂದ್ರೆ ಸತ್ತಿ ಹೊತ್ತ ತಿಳ್ಕೋದು ಹೆಣ ಎತ್ತ ಕೈ ಬಿಟ್ಟಿರ್ತಾರ ಇವ್ರು ಜರ್ ಗಡತಾ ಬಸ್ ಸೋಡ್ಯಾಕ್ಕೆ ಬಂದಿರೋ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಉಗದು ಬಸ್ ತುಂಬ ಮೋರ್ಕದರಗೆ ಹಾಕಿ ಬಿ ರೆ. ಆಡ ದಿವಸ ಡಿ মামಾಕೊಳಗೆ ಹೆಲಿಕಾಪ್ಟರ್ ಫ್ರೀ ಮಾಡರದರ. ಅಬ್ಬಾ ನಾನು ಮ್ಯಾಲ ಒಂಟ್ರ ವಟ್ಟುರುಕೊಂಡ ಅಯ್ಯಪ್ಪ ನನ್ನೆ ಕರ್ಕೊಂಡರೆ. ಇಲ್ಲೆ ಗದ್ದೆನ ಕಿರ ಕ್ರಾಸ್ನ ಗಿಳ್ಸಕ ಅಯ್ಯಯ್ಯ ಕಟ್ಟರು. ಕಮ್ಮಿ ಇಲ್ಲಿ ಹೋಗ ಕಡಿಮೆ ಗಿಡಿಮೆ ಏನಿಲ್ಲ ಇಟ್ಟು ಇಟ್ಟು ದಿವಸ ಗಂಡ್ ಮಕ್ಳು ಇರಲಿಲ್ಲ ಅದಕ್ಕೆಲ್ಲ ನಿಮಗೆ ಮಾಡ್ಯಾರ ಆದ್ರೆ ಈ ಗಣಮಕ್ಕಳ ಒಗ್ಗಟ್ಟ ಆಗಿರಲಿಲ್ಲಪ್ಪ. ಒಗ್ಗಟ್ಟಾಗ್ರಿ ಇನ್ ಮುಂದ್ರೆ ಶಾನ್ಯರ್ ಆಗ್ರಿ ಯಾಕಂದ್ರೆ ನಿಮ್ ಕಡೆ ಎಲ್ಲ ಎಲ್ಲ ನಮ್ಗ ಗೋರ್ಮೆಂಟ್ ದವ್ರ ಬಾಳ ಅನ್ಯಾಯ ಮಾಡ್ಯಾರ ತಿಳ್ಕೊರಿ ಬಚ್ಚಾರ ಫ್ರೀ ಮಾಡ್ಯಾರ ಮಾಡೋಲ್ರಕ್ಕ ಎರಡ್ ಸಾವಿರ ಇವ್ರಿಗೆ ಮತ್ ಅಕ್ಕಿ ಗೋಧಿ ರೊಕ್ಕರ ನಮ್ಗ ಅಕ್ಕ ತಿಳಿದಿದ್ ನಾವು ಇವ್ರಿಗೆ ಮತ್ ಇವ್ರಿಗೆ ಬಸ್ರ ಆದ್ರ ಆರ್ ಸಾವಿರ ಕೊಡ್ತಾರ ಬಸ್ರ ಮಾಡಿದಾರ ಹತ್ ರೂಪಾಯಿ ಕೊಟ್ಟಾರ ಇಲ್ಲ ಇಲ್ಲ ಖಾಲಿ ಕೈ ಅಪ್ಪ ಓ ಸರ್ ಒಂಬತ್ತು ತಿಂಗಳು ನಾವು ಕಷ್ಟಪಟ್ಟಿರ್ತೀವಿ ಓಯ್ ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೀವಲ್ಲೇ ರಕ್ತ ಸುಡ್ಸಿರ್ತೇವ ಅದಕ್ಕ ನಾವು ಗಂಡ್ ಮಕ್ಳು ಒಗ್ಗಟ್ಟಾಗಿ ನಾಳೆ ವಿಧಾನಸೌಧ ಮುಂದ ಒಂದು ಸಾಬುಧನಿ ಸತ್ಯಾಗ್ರಹ ಮಾಡ್ತೀವಿ ಸಾಬೂದಿ ಸತ್ಯಾಗ್ರಹ ಗಾಂಧೀಜಿ ಅವರು ಉಪ್ಪಿನ ಮಾಡ್ಯಾರ ನಾವು ಸಾಬೂಧನಿ ಸತ್ಯಾಗ್ರಹ ಮಾಡ್ತಿವಿ ನೋಡ್ರಿ ಅವ್ರಿಗೆ ಏನ್ ಬೇಕಾದ್ ಕೊಡ್ರಿ ನಮ್ ಕಸಗೊಂಡಿರೀ ಅವ್ರಿಗೆ ಕೊಟ್ರಿ ಐದಿದ್ದು ಚಾಯ್ಸ್ ಐವತ್ತೈದಕ್ ಇರ್ಸ್ಯಾರ ಇರ್ಸ್ಯಾರ ಹತ್ತ ಕಸಗಾರ ಏನು ಬೇಕಾದ ಕೊಡ್ರಿ ನಮಗೂ ಗಂಡು ಮಕ್ಳಿಗೆ ಜೋಕುಮಾರ್ ಪಿಂಚಿನ ತಿಂಗಳೂರು ಪಿಂಚಿನ ಹಾಕೋ ಗ್ರಹಲಕ್ಷ್ಮಿ ಜೋಕುಮಾರ್ ಪಿಂಚಿನಿ ಹದ್ನೈದೂರ್ ಹಚ್ಚಿ ಕೈ ಬಿಡವ ಮಗಣ್ಣ ಈಗ ಹೆಂಗ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ ಒಂದು ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ಸಾ ಅದ್ರ ಜೋಡಿ ಸಿರಾ ಮಿಕ್ಸ್ ಮಾಡಿ ಮಾತು ನೀನು

ನನಗೆ ಎಲ್ಲ ಗೊತ್ತಾಗಿಲ್ಲ ಕುದತ್ತಿ ಕುದನಿ ಬಾಯಿ ವಾಪರ್ ಮಾಡ್ಕೊಂಡು ಗುಳ್ಳರ ಇದ್ದಿರ್ಬೇಕು ಅದರ ಹರ್ದು ಅಲ್ಲಿ ಮಟ ತಿಕ್ಕು ಜೋಳ ಕಾಳ ನೀವು ಈ ಚಿಲ್ಲರ್ ಚಿಲ್ಲರ್ ನಾ ಒದಗುತ್ತೀನಿ ಮುಗಿದ ಹೋತಲ್ಲ ಯಾರ ಮಟಗಿರಕಿ ನಾ ನಿನ್ನ ಮದಿ ಅವ ಒಟ್ಟು ಮದಿ ಅವಕಾ ಎಸ್ ಎಸ್ ಆಕಿನಿ ನಮ್ಮ ನಮ್ಮವ್ವನ ಕೇಳಿ ಮದಿ ಆಕಿನಿ ಏನು ನಿನ್ನ ಮದುವೆಗೆ ಆಗತ್ತನ ನಿಮ್ಮ ಅಪ್ಪನಾಗ ಆಗತ್ತನ್ನ ನೀವು ನಿಮ್ಮ ಅಪ್ಪನ ಕೇಳೋದಾದ್ರೆ ನಂದ್ಯಾಕೆ ಎಷ್ಟೊತ್ತ ನಾನು ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ವಿ ಆಹಾ ವೇಸ್ಟ್ ಆಕತಿ ಪಾ ವೇಸ್ಟ್ ಆಕತಿ ಹಿಂಗೆ ಹೈಕೊಂಡು ಹೈಕೊಂಡು ಹೋಗ್ತದೆ ಕಪ್ಪ ನಮ್ಮದ ಕಪ್ಪ ನಮ್ಮದ ಕಪ್ಪ ನಮ್ಮದ ನಿಮ್ಮ ಕೈಲಿ ಏನು ಮಾಡ್ಕೊಳಕ್ಕೆ ಗೆದ್ದದ ಮಾತ್ರ ಹೆಣ್ಣು ಅದನ್ನು ತಿಳ್ಕೊ ನಿಮ್ಮ ಅವ್ರ ಅದೊಂದು ಚಾ ಕೊಡು ಕಪ್ ಗೆದ್ದರೆ ನೆಟ್ಟು ಸಿಗ್ತಾಯಿರ್ತದೆ ಕಪ್ಪ ಗೆದ್ದಬೇಕಾಗಿದ್ದರೆ ಎಂದೋ ಗೆದ್ದಿದ್ದೀವಿ ಯಾಕೆ ಸೋತೀವಿ ನಾವು ಕಪ್ ಕಪ್ಪ ಸೋಲಕ್ಕೆ ಎಷ್ಟು ವರ್ಷ ಆಯ್ತು ಎಷ್ಟು ವರ್ಷ ಆತು ಹದಿನಾರು ವರ್ಷ ಆಯ್ತು ಇನ್ನೆರಡು ವರ್ಷ ಸೋಲಾರ ನಾವು ಕಪ್ಪಿಗೆ ಇನ್ನು ಹದಿನೆಂಟು ವರ್ಷ ತುಂಬಿಲ್ಲ ಅದಕ್ಕೆ ಈ ಸಲ ಒನ್ ಮ್ಯಾಚ್ ಗೆದ್ದಿ ಗೆದ್ದಿವತ್ ಕಪ್ ಗೆದ್ದಿ ಅಂತ ಈ ಸಲ ಬೇಕಾದ ಮಗ ಅಡ್ಡ ಬರ್ಲಿ ಈ ಸಲ ಕಪ್ಪ ನಮ್ದು ನೀವು ಈಗೇನ ಮದ್ವೆ ಆಗುದಿಲ್ಲ ನೀ ಆಗಂಗಿಲ್ಲ ಏ ನಿಮ್ಮ ಇಷ್ಟೊತ್ತನ ಗುದ್ದಾಡಿಗೆ ಆಗೋದಲ್ಲ ತೋರಿಸಿ ಹೋಗ್ಯಾಕತಿ ಅಂದ್ರೆ ನಾವು ಅಂಕರು ಬಿಡಂಗಿಲ್ಲ ಇನ್ ಮೇಲಿದ್ದ ನೋಡ್ಲಿ ನಿನಗೈತಿ ನನಗೈತಿ ನನಗೈತಿ ನಿನಗೈತಿ ನೋಡ್ತೀನಿ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಕೊಟ್ಟು ಹೋಗು ಗಂಡಸೆ ನಾನು ಬಾರ್ರಿ ಮಾಸ್ತರ ನಲ್ವತ್ತಾರು ಐವತ್ತಾರು ಪಟ್ಟಿ ಹಿಡಿ ಬಾರ್ರಿ ನಿಜ ಹೇಳ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ ने नरे तोने गरते बना है गे नरे तोने गरते जीवन है गलते

ねっ。<music> <music>

ಅಲ್ಲಿಗಿನ ಹರಿದು ಅದಳ್ತು ನಮ್ಮ ಯಾಕೆ ತೆಲಿಕೆ ಹುಡುಗಿಯೊ ಇದು ಒಮ್ಮೆ ಪ್ರೀತಿ ಮಾಡೋ ಬಾತತಿ ಒಮ್ಮೆ ಕಾಲು ಮರ ಹರು ಹಂಗೆ ಹೊಡಿತೈತಿ ಅದಕ್ಕೆ ತಿಳಿದವ್ರು ಹೇಳ್ತಾರೆ ಲಾಕಪ್ನಿಗೆ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿ ಮಾತ್ರ ನಂಬೇಡ ಅಂತೇಳಿ ಇವನು ಒಂದು ಟೈಮ್ನೇ ಹಂಗೆ ಇರ್ತತಿ ಒಂದು ಟೈಮ್ನಾಗೆ ಹಿಂಗೆ ಇರ್ತತಿ ದಿಕ್ಕ ದಿವಾಳಿ ಇದ್ರ ಬಾಳೆ